Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಇದು ಬರ್ತಡೇ, ಹಾಗಾಗಿ ಇವತ್ತಿನ vlog ನನ್ನ
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ನಮ್ಮ ಮನೆಯ ಪುಟಾಣಿ ಗಿಡ, ಅದಕ್ಕೆ ಏಜ್ ಆಗಿದೆ, ಒಂದು ಏಳೆಂಟು ತಿಂಗಳು ಮೇಲಾಗಿದೆ ಹಾಕಿ, ಆದರೂ ಕೂಡ ಜಾಸ್ತಿ ಬೆಳೆದಿಲ್ಲ. ಅವಾಗವಾಗ ಒಂದೊಂದು ಹೂವು ಬಿಡ್ತಾ ಇರುತ್ತೆ, ಚೆನ್ನಾಗಿದೆ ಹೂವು. ಹಾಗೆ ಸುಗಂಧರಾಜ ಇರೋದ್ರಿಂದ ಮನೆ ಮುಂದೆ ಗಮ್ಮ ಅಂತ ಇರುತ್ತೆ, ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಒಂದು ಪುಟಾಣಿ ರಂಗೋಲಿ. ಬೆಳಗ್ಗೆ ಎದ್ದಾಗ ವೆದರ್ ಈ ರೀತಿ ಆಗಿತ್ತು. ಇವತ್ತು ಬೆಳಗ್ಗೆ ತಿಂಡಿಗೆ ಈರುಳ್ಳಿ ಕ್ಯಾರೆಟ್ ಎಲ್ಲ ಹಾಕಿ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಚಟ್ನಿ ಪಲ್ಯ. ಯಾಕೋ ಈರುಳ್ಳಿ ದೋಸೆ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಫಸ್ಟು ತೆವೆ ಅಷ್ಟು ಕಾದಿರಲಿಲ್ಲ, ಹಾಗಾಗಿ ಕಲರ್ ಬರಲಿಲ್ಲ, ಆಮೇಲೆ ಚೆನ್ನಾಗಿ ಬಂತು. ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡೆ. ಇವತ್ತು ಏನು ಸ್ಪೆಷಲ್ ಅಂತಂದರೆ, ಇವತ್ತು ನಂದು ಬರ್ತಡೇ. ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು. ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಆ ಪ್ಲ್ಯಾನ್ ಕೂಡ ಕ್ಯಾನ್ಸಲ್ ಆಯಿತು. ಅಟ್ಲೀಸ್ಟ್ ಮಠಕ್ಕಾದ್ರೂ ಹೋಗಿ ಬರೋಣ ಅಂತ ಅಂದ್ಕೊಂಡೆ, ಅಲ್ಲಿಗೂ ಕೂಡ ಹೋಗೋದಕ್ಕಾಗಲಿಲ್ಲ. ಯಾಕೋ ಗೊತ್ತಿಲ್ಲ, ಇನ್ನೊಂದು ಸಲ ಹೋಗೋದು ಅಂತ ಅಂದ್ಕೊಂಡು ಬೇಜಾರಾಯಿತು, ಸುಮ್ಮನಾದೆ. ನನ್ನ ಮಗಳಿಗೆ ಈ ಥರ ದೋಸೆ ಮಾಡಿದಾಗ ಪುಟ್ ಪುಟ್ಟದಾಗಿ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಲಡ್ಡು ಎಲ್ಲಿಗೆ ಹೋದೆ? ಇವತ್ತು ಏನು ಅಂತಂದರೆ, ಇವತ್ತು ನಂದು ಬರ್ತಡೇ, ಹಾಗಾಗಿ ಇವತ್ತಿನ vlog ನನ್ನ ಬರ್ಡೇ ದಿನದ vlog ಆಗಿರುತ್ತೆ. ನಮ್ಮದು ಬರ್ತಡೇ ಅಂದರೆ ತುಂಬ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡೋದಿಲ್ಲ, ಒಂದು ಕೇಕ್ ಕಟ್ಟಿಂಗ್ ಕೂಡ ಇರೋದಿಲ್ಲ. ಹಾಸನಕ್ಕೆ ಹೋಗಬೇಕು ಅಂತಿತ್ತು, ಕೆಲವು ಕಾರಣದಿಂದ ಹಾಸನಕ್ಕೂ ಕೂಡ ಹೋಗೋದಕ್ಕಾಗಲಿಲ್ಲ. ರಾಯರ ಮಠಕ್ಕೆ ಹೋಗಬೇಕು ಅನ್ನೋದು ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಗುರುವಾರ ಬಂದಿದೆ, ಹಾಗಾಗಿ ಮಠಕ್ಕೆ ಹೋಗಲೇಬೇಕು ಅಂತ. ಗುರುವಾರ ಬಂದಿಲ್ಲ ಅಂದ್ರೂ ಹೋಗ್ತಾ ಇದ್ದೆ. ಗುರುವಾರ ಬಂತಲ್ಲ, ಏನೋ ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತಾ ಇತ್ತು. ಕೆಲವು ಕಾರಣದಿಂದ ಹೋಗೋದಕ್ಕಾಗಲಿಲ್ಲ. ಇನ್ನೊಂದು ನಾಲ್ಕೈದು ದಿನ ಬಿಟ್ಕೊಂಡು ಐದನೇ ತಾರೀಕು ನನ್ನ ಹಸ್ಬೆಂಡ್ ಬರ್ತಡೇ ಇದೆ, ಹಾಗಾಗಿ ಅವತ್ತು ಹೋಗ್ತೀವಿ. ಈಗ ಸ್ವಲ್ಪ ಹೊರಗಡೆ ಹೊರಟಿದ್ವಿ, ಹೋಗಿ ಬಂದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ನಾನು ಫಸ್ಟ್ ಅಂದ್ಕೊಂಡೆ ಇದನ್ನು ವ್ಲಾಗ್ ಏನು ಮಾಡೋದು ಬೇಡ ಅಂತ. ಯಾಕೆಂತಂದರೆ ಬರ್ತಡೇ ಅಂತಂದರೆ ಎಲ್ಲರೂ ಅನ್ನೋ ಥರ ಒಂದು ಕೇಕ್ ಕಟ್ಟಿಂಗ್ ಇರುತ್ತೆ ಅಥವಾ ಏನಾದರೂ ಒಂದು ಸೆಲೆಬ್ರೇಷನ್ ಇರುತ್ತೆ, ಅದನ್ನು ಬರ್ತಡೇ ಅಂತ ಅಂದ್ಕೊಳ್ತಾರೆ. ನಮ್ಮ ನಾವು ಆ ಥರ ಯಾವುದನ್ನು ಸೆಲೆಬ್ರೇಟ್ ಮಾಡೋದಿಲ್ಲ. ನನ್ನ ಇಬ್ಬರು ಮಕ್ಕಳದ್ದು ಕೂಡ ಕೇಕ್ ತಂದು ಕಟ್ ಮಾಡ್ತೀವಿ. ನನ್ನ ಹಸ್ಬೆಂಡ್ ಬರ್ತಡೇ ಆಗಿರ್ಬೋದು, ನನ್ನ ಬರ್ತಡೇ ಆಗಿರ್ಬೋದು, ಕೇಕ್ ಕಟ್ಟಿಂಗ್ ಯಾವ ಥರನೂ ಇರೋದಿಲ್ಲ. ಏನಾದರೂ ಮನೇಲಿ ಸ್ವೀಟ್ ಮಾಡೋದು, ಹೊಸ ಬಟ್ಟೆ ತೊಗೊಳ್ಳೋದು, ದೇವಸ್ಥಾನಕ್ಕೆ ಹೋಗಿ ಬರೋದು, ಏನು ಸ್ವೀಟ್ ಇಷ್ಟ ಅದನ್ನು ಮಾಡ್ಕೊಂಡು ತಿನ್ನೋದು, ಇಲ್ಲ ತೊಗೊಂಡು ಬಂದು ತಿನ್ನೋದು ಅಷ್ಟೇ, ಅದೇ ಆಗಿರುತ್ತೆ. ಹಾಗಾಗಿ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಅಂತ ನಾನು ಅಂದ್ಕೊಂಡಿದ್ದೀನಿ, ಎಲ್ಲದನ್ನು ನಾನು ಹಂಚ್ಕೊಳ್ತೀನಿ. ಇದನ್ನು ಹೇಳಲಿಲ್ಲ ಅಂತಂದರೆ ಸರಿಯಾಗೋದಿಲ್ಲ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ಒಂದು ವ್ಲಾಗ್ ಮಾಡಿದೆ. ವ್ಲಾಗ್ ಮಾಡೋ ಐಡಿಯಾ ಏನಿರಲಿಲ್ಲ. ನನ್ನ ಹಸ್ಬೆಂಡ್ ಮೂಗ್ನತ್ತು ಕೊಡಿಸ್ತೀನಿ ಅಂತ ಹೇಳಿದ್ರು, ಸ್ವಲ್ಪ ಹಾಳಾಗಿತ್ತು. ಇವತ್ತು ಹೋಗಿ ತೊಗೊಂಡು ಬರೋಣ ಅಂತ ಅಂದರು, ಹಾಗಾಗಿ ಹೊರಟೋಗಿದ್ವಿ. ಅಲ್ಲಿಂದ ಹೋಗಿ ಕೇಕ್ ತೊಗೊಂಡು ಕೇಕ್ ತಿಂದು ಮನೆಗೆ ಬಂದ್ವಿ.
ಎಲ್ರಿಗೂ ಬರ್ತಡೇ ಅಂತಂದರೆ ಫಸ್ಟು ನೆನಪಾಗೋದೇ ಅಪ್ಪ ಅಮ್ಮ. ನನಗೂ ಅದೇ ರೀತಿಯಾಗಿ ಫಸ್ಟ್ ಅಪ್ಪ ಅಮ್ಮ ನೆನಪಾಗ್ತಾರೆ, ರಾಯ ಅಪ್ಪ ಅಮ್ಮನ ಸ್ಥಾನದಲ್ಲಿರುವಂತಹ ರಾಯರು ನೆನಪಾಗ್ತಾರೆ. ತುಂಬ ಚೆನ್ನಾಗಿ ಸಾಕಿದ್ದಾರೆ. ಒಂದು ಮಕ್ಕಳನ್ನ ಹೇಗೆ ಸಾಕ್ಬಹುದು ಚೆನ್ನಾಗಿ, ಅಷ್ಟು ಚೆನ್ನಾಗಿ ಸಾಕಿದ್ದಾರೆ. ಅವ್ರಿಗೆ ಎಷ್ಟೇ ಕಷ್ಟ ಬಂದ್ರೂ ನಮಗೆ ಕಷ್ಟ ಏನು ಅಂತ ತೋರಿಸಿಲ್ಲ. ಒಂದು ಜಾತ್ರೆ ಆಗಲಿ, ಒಂದು ಹಬ್ಬ ಆಗಲಿ, ಅವ್ರಿಗೆ ಬಟ್ಟೆ ತೊಗೊಳ್ತಾರೋ ಇಲ್ವೋ, ಮುಂಚೆ ಎಲ್ಲ ನನಗೂ ನಮ್ಮ ಅಕ್ಕನಿಗೂ ಮಿಸ್ ಇಲ್ಲದೆ ಬಟ್ಟೆ ಕೊಡಿಸಿರೋರು. ಅಷ್ಟು ಚೆನ್ನಾಗಿ ಸಾಕಿದ್ದಾರೆ. ನಾನಿರೋವರೆಗೂ ಅವ್ರು ನನ್ನ ಜೊತೆಗಿರಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಇವತ್ತು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಇವಾಗಿನ್ನೂ ಹಬ್ಬಕ್ಕೆ ಹೋಗಿ ಬಂದಿದ್ದೆ, ಹಾಗಾಗಿ ಇವತ್ತು ಹೋಗೋದಕ್ಕಾಗಲಿಲ್ಲ. ಬೆಳಗ್ಗೆ ಮೂಗ್ನ ತೆಗೆದಿದ್ದೆ, ಅದು ಎಷ್ಟೇ ಟ್ರೈ ಮಾಡಿದ್ರೂ ಇವತ್ತು ಹಾಕೋದಕ್ಕಾಗಲೇ ಇಲ್ಲ. ಹಾಗಾಗಿ ಸುಮ್ಮನಾದೆ, ಅಂಗಡಿಲೇ ಹೋಗಿ ಮತ್ತೆ ಚುಚ್ಚಿಸ್ಕೊಂಡು ಇನ್ನೊಂದು ಸಲ ಹಾಕಿಸ್ಕೊಂಡು ಬಂದ್ರೆ ಆಗುತ್ತೆ ಅಂತ. ಅದೇನೋ ಗೊತ್ತಿಲ್ಲ, ಈ ಥರ ಎಲ್ಲ ಚುಚ್ಚಿಸ್ಕೊಳ್ಳೋದು ನನಗೆ ಸಿಕ್ಕಾಪಟ್ಟೆ ಭಯ. ಅದು ಈಗ ಹಾಗೆ ಬಿಟ್ಟರೂ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ, ತೂತ ಹಾಗೆ ಕಾಣಿಸುತ್ತೆ. ಹಾಗಾಗಿ ಹಾಕಿಸ್ಕೊಳ್ಳೇಬೇಕು, ತೊಗೊಂಡು ಬಂದಿದ್ದೀನಿ. ಇನ್ನೊಂದು ಸಲ ಹೋಗಿ ಅಂಗಡಿಗೆ ಹೋಗಿ ಹಾಕಿಸ್ಕೊಂಡು ಬರ್ತೀನಿ. ಅಪ್ಪ ಅಮ್ಮನ ಬಗ್ಗೆ ರೆಸ್ಪೆಕ್ಟು ಜಾಸ್ತಿ ಆಗೋದೇ ನಾವು ಅಪ್ಪ ಅಮ್ಮ ಆದಾಗ ಅಂತ ಹೇಳ್ತಾರೆ. ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಆಸೆ ಕನಸಿಟ್ಕೊಂಡು ಮಕ್ಕಳನ್ನ ಸಾಕಿರ್ತಾರೆ, ಎಲ್ಲದೂ ಕೂಡ ಅವ್ರ ಬಗ್ಗೆ ರೆಸ್ಪೆಕ್ಟ್ ಜಾಸ್ತಿ ಆಗಬೇಕು ಅಂತಂದರೆ, ನಾನು ಕೂಡ ಅಮ್ಮ ಆದಾಗ ನನಗೂ ಕೂಡ ಮಕ್ಕಳನ್ನ ಎಷ್ಟು ಆಸೆಯಿಂದ ಸಾಕಿರ್ತಾರೆ, ಎಷ್ಟು ಕನಸನ್ನು ಇಟ್ಕೊಂಡು ಸಾಕಿರ್ತಾರೆ ಅನ್ನೋದು ಚೆನ್ನಾಗಿ ಗೊತ್ತಾಗಿದೆ. ಹಾಗೆ ಇನ್ನೊಂದು ಹೇಳಲೇಬೇಕು, ನನ್ನ ಬರ್ತಡೇ ಅಂತ ನಾನು ಹೇಳಿರಲಿಲ್ಲ, ಆದ್ರೂ ಕೂಡ ಕೆಲವರು ಯೂಟ್ಯೂಬಲ್ಲಿ ವಿಶ್ ಮಾಡಿದ್ರಿ. ಅದು ಹೇಗೆ ಗೊತ್ತಾಯ್ತು ಗೊತ್ತಾಯಿತು ಅಂತ ಗೊತ್ತಾಗಲಿಲ್ಲ. ಯಾರೆಲ್ಲ ವಿಶ್ ಮಾಡಿದ್ದೀರಾ, thank you, thank you so much. ಹೋದ ವರ್ಷದ ನೆನ್ಪಿಟ್ಕೊಂಡು ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವ್ಲಾಗ್ ಸಿಕ್ಕಾಪಟ್ಟೆ ಪುಟಾಣಿ ವ್ಲಾಗ್ ಆಗ್ತಾಯಿದೆ, ಆದ್ರೂ ಕೂಡ ನನ್ನ ಖುಷಿ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಎಲ್ಲದನ್ನು ಶೇರ್ ಮಾಡ್ತೀನಿ ನನ್ನ ಫ್ಯಾಮಿಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನು ಶೇರ್ ಮಾಡಿಲ್ಲ ಅಂತಂದರೆ ಕಂಪ್ಲೀಟ್ ಅಂತ ಅನಿಸೋದಿಲ್ಲ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಶೇರ್ ಮಾಡಿದೆ. ಹಾಗೆ ಹೊರಗಡೆ ಹೋಗಿ ಬಂದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಕೇಕ್ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ತೋಟಕ್ಕೆ ಬಂದಿದ್ವಿ. ಕೆಲಸ ಏನಿರಲಿಲ್ಲ ಇವತ್ತೇನು ಕೆಲಸ ಏನೂ ಕೂಡ ಮಾಡಿಲ್ಲ. ಒಂದು ಸಲ ಹಸ್ಗಳು ಹೊಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ವಿ. ಹಾಗೆ ಎರಡನೇ ಗಿಫ್ಟ್ ಇದು, ಇಂಡಕ್ಷನ್ ಸ್ಟವ್ ಕೊಡಿಸಿದ್ರು. ತುಂಬ ದಿನದಿಂದ ತೊಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಹಳೇದಿತ್ತಲ್ಲ ಅದು ಒಂದು ಒಂದು ಎರಡು ತಿಂಗಳಾಗಿತ್ತು ಹೋಗಿ ತೊಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ವಿ, ಆದರೂ ಕೂಡ ಆಗಿರಲಿಲ್ಲ. ಇವತ್ತು ಫೈನಲಿ ತೊಗೊಂಡು ಬಂದ್ವಿ. ಹೋದ ಸಲ ಬರ್ತಡೇ ದಿನ ಟಿ ವಿ ಕೊಡಿಸಿದ್ರು. ಎಷ್ಟು ಬೇಗ ಒಂದು ವರ್ಷ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಇತ್ತೀಚೆಗೆ ತೊಗೊಂಡು ಬಂದಿರೋ ಥರ ಇದೆ, ಆದರೆ ಒಂದು ವರ್ಷ ಆಗೋಯ್ತು. ಇದು ಫಸ್ಟು ಟೈಮ್ ಎಲ್ಲ ಪಾತ್ರೆನೂ ಇಡುವಂತಹ ಇಂಡಕ್ಷನ್ ಸ್ಟವ್ ತೊಗೊಂಡು ಬಂದಿರೋದು. ಫಸ್ಟ್ನೇದು ಸ್ಟೀಲ್ ಪಾತ್ರೆ ಮಾತ್ರ ತೊಗೊಳ್ತಾ ಇತ್ತು. ಯೂಸ್ ಮಾಡಿಲ್ಲ, ಹೇಗಿದೆ ಅಂತ ಗೊತ್ತಿಲ್ಲ. ಯೂಸ್ ಮಾಡಿದ ಮೇಲೆ ಹೇಗೆ ಅನ್ನಿಸ್ತು, ಯಾವುದು ಬೆಸ್ಟ್ ಅಂತ ಅನ್ನಿಸ್ತು ಅಂತ ನೆಕ್ಸ್ಟ್ ಮುಂಬರುವ ವ್ಲಾಗ್ಗಳಲ್ಲಿ ತೋರಿಸ್ತೀನಿ. ಆ ಥರದ್ದು ತೊಗೊಂಡು ಬರಬೇಕು ಅಂತ ಇತ್ತು. ಅದನ್ನು ಐದು ವರ್ಷ ಆಗಿದೆ ತೊಗೊಂಡು ಬಂದು. ನಾನು ಲಡ್ಡು ಪ್ರೆಗ್ನೆಂಟ್ ಇದ್ದಾಗ ಹಾಸ್ಪಿಟಲ್ಗೆ ತೋರ್ಸೋದಕ್ಕೆ ಹೋಗ್ತಾ ಇದ್ವಲ್ಲ, ಆವಾಗ ತೊಗೊಂಡು ಬಂದಿದ್ದೆ ಲಡ್ಡು ನಿತ್ಯಾಗೆ ಮೊಟ್ಟೆ ಬೇಯಿಸ್ಕೊಡೋದಕ್ಕೆ ಅಂತ. ಅಂದರೆ ಮನೆ ಒಳಗೆ ನಾವು ಎಗ್ಗೆಲ್ಲ ತೊಗೊಂಡು ಬರೋದಿಲ್ಲ, ಸ್ಟವ್ ಆದರೆ ಆಚೆ ಇಟ್ಕೊಂಡು ಬಾಯ್ಲ್ ಮಾಡಿಕೊಡ್ಬೋದಲ್ಲ ಮೊಟ್ಟೆ ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ವಿ. ಒಂದು ಸಲನೂ ರಿಪೇರಿ ಬಂದಿಲ್ಲ, ಐದು ವರ್ಷ ಚೆನ್ನಾಗಿ ಬಾಳಿಕೆ ಬಂದಿತ್ತು. ಆದರೆ ಅದು ಸ್ಟೀಲ್ ಪಾತ್ರೆ ಮಾತ್ರ ಇಡ್ಬೋದಿತ್ತು, ಇದಾದರೆ ಎಲ್ಲ ಪಾತ್ರೆನೂ ಇಡಬಹುದು ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದೀವಿ. ಯೂಸ್ ಮಾಡಿದ ಮೇಲೆ ಹೇಗಾಗುತ್ತೆ ಅಂತ ಗೊತ್ತಾ ಗೊತ್ತಾಗುತ್ತೆ. ಹಾಗೆ ಇದು ನಮ್ಮ ಮನೆ ಪ್ಲಗ್ಗಿಗೆ ಆಗಲೇ ಇಲ್ಲ, ಹೆವಿ ಇದೆ ಇದು. ಸ್ವಿಚ್ ಬೋರ್ಡ್ ಚೇಂಜ್ ಮಾಡಬೇಕು, ಬೇರೆದು ಹಾಕಬೇಕು ಅಂತ ಹೇಳಿದರು. ಹಾಗಾಗಿ ಇದನ್ನು ಇವತ್ತು ಓಪನ್ ಮಾಡೋದಕ್ಕಾಗಲಿಲ್ಲ, ಹೇಗಾಗುತ್ತೆ ಅಂತ ನೋಡೋದಕ್ಕಾಗಲಿಲ್ಲ. ಹಾಗೆ ಯಾರೆಲ್ಲ ಈ ಥರದ್ದು ಯೂಸ್ ಮಾಡ್ತಾ ಇದ್ದೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಆವಾಗ ಗೊತ್ತಾಗುತ್ತೆ ಯಾವುದು ಬೆಸ್ಟ್ ಅಂತ. ತಂದಮೇಲೆ ಇನ್ನೇನು ರಿಟರ್ನ್ ಮಾಡೋದಿಲ್ಲ, ಯೂಸ್ ಮಾಡೋದೇ, ಅದೇ ಯಾವ್ದು ಬೆಸ್ಟ್ ಅಂತ ಗೊತ್ತಾಗುತ್ತೆ. ನಮಗೆ ತೊಗೊಂಡು ಬರೋವರೆಗೂ ಗೊತ್ತಾಗಿರಲಿಲ್ಲ, ನಾವು ಸೇಮ್ ಅಂತ ಅಂದ್ಕೊಂಡ್ವಿ. ಮನೆಗೆ ಬಂದ ಮೇಲೇ ಗೊತ್ತಾಗಿದ್ದು ಇದು ಸ್ವಲ್ಪ ದೊಡ್ಡದಿದೆ ಅಂತ.
ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯಿತು. ಎರಡು ವರ್ಷದ ಯೂಟ್ಯೂಬ್ ಜರ್ನಿ ನಂದು. ನಾನು ನನ್ನ ಬರ್ತಡೇ ಇನ್ನೊಂದು ಎರಡು ದಿನನೋ ಒಂದು ದಿನನೋ ಇತ್ತು ಅಂತ ಅನಿಸುತ್ತೆ, ಆವಾಗ ಮಾನಿಟೈಸೇಷನ್ ಆನ್ ಆಗಿದ್ದು. ನಿಮ್ಮಿಂದ ನನಗೆ ಆವಾಗಲೇ ಗಿಫ್ಟು ಸಿಕ್ಕಿತ್ತು. ಸಿಕ್ಕಾಪಟ್ಟೆ ಖುಷಿ ಆಗಿತ್ತು. ಅದು ನನ್ನ ಬರ್ತಡೇ ಟೈಮಲ್ಲೇ ಆನ್ ಆಗಿದ್ದು, ಹಾಗಾಗಿ ಸಿಕ್ಕಾಪಟ್ಟೆ ಖುಷಿ ಆಗಿತ್ತು. ತುಂಬ ಇಷ್ಟಪಟ್ಟು ಸ್ಟಾರ್ಟ್ ಮಾಡಿದ್ದಿದ್ದು, ಖುಷಿ ಸಿಕ್ಕಿದ್ದು ನಿಮ್ಮಿಂದ. ಹಾಗೆ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಎಷ್ಟು ಇಷ್ಟಪಡ್ತಾಯಿದ್ರು, ಇವಾಗ ನಮಗಿಂತ ಜಾಸ್ತಿ ನಮ್ಮ ಮಕ್ಕಳನ್ನ ಇಷ್ಟಪಡ್ತಾರೆ. ಹೋದರೆ ಸಾಕು ಅಥವಾ ಅವರು ನೋಡಿದರೆ ಸಾಕು ಅನ್ನೋವಷ್ಟು ಅವ್ರನ್ನ ಇಷ್ಟಪಡ್ತಾರೆ. ನನಗೆ ಗೊತ್ತು ಸಿಕ್ಕಾಪಟ್ಟೆ ಚಿಕ್ಕದಾಗಿದೆ ಬರ್ತಡೇ ದಿನದ ವ್ಲಾಗು, ಆದ್ರೂ ಕೂಡ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you. ಹಾಗೆ ಮತ್ತೊಮ್ಮೆ ಯಾರೆಲ್ಲ ವಿಶ್ ಮಾಡಿದ್ರಿ ಎಲ್ರಿಗೂ ಕೂಡ thank you so much.